ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಹೊಸ ಪ್ರತಿಭೆಗಳಿಗೆಲ್ಲ ಒಂದು ಅವಕಾಶ ಮಾಡಿಕೊಡಿ. ತುಂಬ ಚೆನ್ನಾಗಿದೆ. ಹಂಡ್ರೆಡ್ ಡೇಸ್ ಅಂತೂ ಪಕ್ಕಾ ಗ್ಯಾರಂಟಿ. ತುಂಬ ಚೆನ್ನಾಗಿದೆ. ಹೀರೋ ಮಾತ್ರ ಸೂಪರಾಗಿ ಆ್ಯಕ್ಟ್ ಮಾಡಿದೆ.
ವೆರಿ ವೆಲ್ ಮೇಡ್ ಫಿಲಮ್. ಎಲ್ಲರೂ ನೋಡಬೇಕಂತ ಚಿತ್ರ ಇದು. ತುಂಬ ಚೆನ್ನಾಗಿ ಇಬ್ಬರು ಆ್ಯಕ್ಟ್ ಚೆನ್ನಾಗಿ ಮಾಡಿದ್ದಾರೆ and the story is marvellous. Yes.
ಚೆನ್ನಾಗಿದೆ ಫಿಲಮ್, ಫಿಲಮ್ ಚೆನ್ನಾಗಿದೆ.
ಚೆನ್ನಾಗಿದೆ ಫಿಲಮ್, ಚೆನ್ನಾಗಿದೆ.
ಫಿಲಮ್ ಅಂತೂ ಸೂಪರ್ ಆಗಿದೆ, ಎಲ್ಲರೂ ನೋಡ್ಬೋದು.
ಸೂಪರ್ ಸೂಪರ್ ಸರ್, ಎಲ್ಲ ಧಾರಾವಾಹಿಗಿನ್ನ ಇದು ಚೆನ್ನಾಗಿ ಮಾಡೋರೆ. ಹೌದು, ತುಂಬ thanks sir, ತುಂಬ ಚೆನ್ನಾಗಿ ಮಾಡೋರೆ. First class. ನಾನು ಮೊದಲು ರಾಜ್ಕುಮಾರ್ ಪಿಕ್ಚರ್ ನೋಡ್ತಾ ಇದ್ದೆ, ಇವತ್ತು
ತುಂಬ ಚೆನ್ನಾಗಿದೆ ಪಿಕ್ಚರ್. ತಾಯಿ ಮಗನ ಸಬ್ಜೆಕ್ಟು ತುಂಬ ಚೆನ್ನಾಗಿದೆ, ನಮ್ಗೆ ಇಷ್ಟ ಆಯಿತು.
ಮೂವಿ ಚೆನ್ನಾಗಿದೆ. ತಮಿಳಲ್ಲಿ ಏನು ಸರ್, ಕನ್ನಡದಲ್ಲೂ ಕೂಡ ಹೊಸ ಹೊಸ ಥರ ಆವಿಷ್ಕಾರ ನಡೀತಿರ್ತದೆ. ನಾವು ಸಪೋರ್ಟ್ ಮಾಡೋಣ, ಇನ್ಮೇಲೆ ನಾವು ಕೂಡ ಕನ್ನಡಕ್ಕೆ ಫ್ಯಾನ್ ಆಗೋಣ. ಸಬ್ಜೆಕ್ಟ್ ಹೊಸ ಥರ ಇದೆ, ಕಾನ್ಸೆಪ್ಟು ತುಂಬ ಚೆನ್ನಾಗಿದೆ. ಇದು ಲವ್ ಇದೆ, ಕಂಪ್ಲೀಟ್ಲಿ ಮಸಾಲ ಇದೆ, ಮಸಾಲ ಜೊತೆಗೆ ಹೊಸ ಥರ ಪ್ರಯೋಗ ಇದೆ ಸರ್. ತುಂಬ ಖುಷಿಯಾಗುತ್ತೆ. ಖಂಡಿತ ಯಾರೇ ಬಂದು ಸಿನಿಮಾ ತುಂಬ ಇಷ್ಟ ಆಗುತ್ತೆ. ಬಟ್ ಒಂದು ಮೈಂಡಲ್ಲೂ ಬಿಡಬೇಡಿ, ಇಲ್ಲೇ ಇಟ್ಕೊತಿ, ಪಕ್ಕದಲ್ಲೇ ಇಟ್ಕೊಂಡಿರಿ.
ತಾಯಿ ಮಗನ ಸೆಂಟಿಮೆಂಟ್ ತುಂಬ ಚೆನ್ನಾಗಿದೆ, ತುಂಬ ಸ್ಟೋರಿ ಚೆನ್ನಾಗಿದೆ, ಎಲ್ಲರೂ ನೋಡ್ಬೋದು. ಎಲ್ ಆ್ಯಕ್ಟಿಂಗ್ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ತುಂಬ ಚೆನ್ನಾಗಿದೆ. ಹಾಡು, ಫೈಟು, ಹೀರೋ ಹೀರೋಯಿನ್ ಆ್ಯಕ್ಟಿಂಗು ತುಂಬ ಸೂಪರ್ ಆಗಿದೆ. ಸ್ಟೋರಿ ಎಲ್ಲ ತುಂಬ ಚೆನ್ನಾಗಿದೆ ಸರ್.
ಸೂಪರ್ ಸರ್, ಇದೇ ಥರ ಇನ್ನೂ ಮುಂದುವರಿಲಿ ಅಂತ ನಮಗೂ ಆಸೆ ಇದೆ, ಅದೇ ಥರ ಬರಲಿ ಸರ್.
ಚೆನ್ನಾಗಿದೆ ಸರ್. ಕತೆನೂ ಸೂಪರ್ ಆಗಿದೆ. ಆದರೆ ಇನ್ನೂ ಒಂದ್ಸತಿ ನೋಡಬೇಕು ಅಂತಲೂ ಅನ್ನಿಸ್ತಿದೆ. ಮತ್ತೆ ನಮ್ಮ ಫ್ಯಾಮಿಲಿ ಎಲ್ಲ ಕರ್ಕೊಂಬರ್ತೀನಿ.
ಕತೆ ಡಿಫ್ರೆಂಟ್ ಆಗಿದೆ, ತುಂಬ ಚೆನ್ನಾಗಿದೆ. ಕ್ಲೈಮ್ಯಾಕ್ಸು ಅರ್ಥನೇ ಗೊತ್ತಾಗಲ್ಲ, ಫೈನಲ್ ಆಗಿ ಏನು ಬರ್ತಾ ಇದೆ ಸಿನಿಮಾ ಅಂತ ನಾವು ಎಕ್ಸ್ಪೆಕ್ಟೇಷನ್ ಥರ ಇಲ್ಲ ಇದು. ತುಂಬ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ನೋಡಬೇಕು ಅಂದರೆ ಬೇರೆ ಬೇರೆ ಫಿಲಮಲ್ಲಿ ಬೇರೆ ಥರ ಇರುತ್ತೆ, ಇದು ಡಿಫ್ರೆಂಟ್ ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ.
ಹಾಂ ಸರ್, ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಇಷ್ಟು ದಿವಸ ಯಾವ ಮೂವಿಗಳು ಬರ್ತಾ ಇದ್ದಿಲ್ಲ, ಇದು ಕಾಂತಾರ ಥರನೇ ಒಂದು ರೀತಿ ಆ ಥರ ಇದರಲ್ಲಿದೆ, ಚೆನ್ನಾಗಿದೆ ಸರ್. ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡ್ಬೋದು. ಕ್ಲೈಮ್ಯಾಕ್ಸು ಚೆನ್ನಾಗಿದೆ. ಅಂದರೆ ಅವನು ಅದೇ ಡಬಲ್ ಆ್ಯಕ್ಟಿಂಗ್ ಥರ, ಆ ಥರ ಮನಸ್ಸು ಆ ಥರ ಇರುತ್ತಲ್ವ, ಆ ಥರ ತೋರಿಸಿದ್ದಾರೆ, ಚೆನ್ನಾಗಿದೆ ಸರ್.
ಈಗಿನ ಕಾಲಕ್ಕೆ ಸಹ ತಕ್ಕಂತೆ ಇದೆ. ಜನಕ್ಕೆ ನೋಡೋವರಿಗೆ ಒಂಥರ ಕುತೂಹಲ ಬರುತ್ತೆ, ಮುಂದೆ ಏನಾಗ್ಬೋದು, ಏನಾಗುತ್ತೆ, ಘಟನೆ ಏನು, ಅವನ ಮೆಂಟಾಲಿಟಿ ಏನು, ಅವನ ತಲೆ ಕೆಡ್ಸ್ಕೊಂಡ್ಬಿಟ್ಟು ಅದು ಏನು ಮಾಡ್ತಾನೆ ಅವನಿಗೆ ಮೈಂಡ್ ಇರೋಲ್ಲ.
ಅವರಿಬ್ರದ್ದು ತುಂಬ ಚೆನ್ನಾಗಿದೆ. ಆ ಥರ ತಾಯಿ ಮಕ್ಕಳು ಇರೋದು ಅಪರೂಪ. ಚೆನ್ನಾಗಿದೆ, ಇಬ್ಬರು ಚೆನ್ನಾಗಿ ಮಾಡಿದ್ರು. ಕ್ಲೈಮ್ ಕ್ಲೈಮ್ಯಾಕ್ಸು ತುಂಬ ಚೆನ್ನಾಗಿದೆ. ಲಾಸ್ಟ್ವರೆಗೂ ಗೊತ್ತಾಗೋದೇ ಇಲ್ಲ ಯಾರು ಮಾಡಿದ್ದು ಅಂತ. ಚೆನ್ನಾಗಿದೆ.
ಹಾಂ, ತುಂಬ ಚೆನ್ನಾಗಿದೆ. ಕ್ಯಾಮ್ರಾ ವರ್ಕ್ ಚೆನ್ನಾಗಿದೆ, ಫೈಟಿಂಗ್ ಚೆನ್ನಾಗಿದೆ, ತುಂಬ ಕಷ್ಟಪಟ್ಟು ಮಾಡಿದ್ದಾರೆ. ಮಳೆ ಕೂಡ ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ. ಸೊ ತುಂಬ ಇಷ್ಟ ಆಯಿತು. ಕನ್ನಡ ಫಿಲಮ್ನ ಆದಷ್ಟು ಥಿಯೇಟ್ರಿಗೆ ಬಂದು ನೋಡಿ ಅಂತ ಕೇಳ್ಕೊತೀನಿ.
ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿದೆ, ಸಸ್ಪೆನ್ಸು ತುಂಬ ಇಷ್ಟ ಆಯಿತು.
ತುಂಬ ಡಿಫ್ರೆಂಟ್ ಆಗಿದೆ ಸ್ಟೋರಿ. ಮತ್ತು ನಾವು ಎಕ್ಸ್ ಅಂದರೆ ಯಾವುದನ್ನು ಮುಂಚೆನೇ ನಾವು ಡಿಸೈಡ್ ಮಾಡೋಕ್ಕಾಗಲ್ಲ, ಆ ಥರ ಇದೆ ಪ್ರತಿಯೊಂದು ಸೀನ್ಸು. ಮತ್ತು ಮ್ಯೂಸಿಕ್ ಚೆನ್ನಾಗಿದೆ, ಸಾಂಗ್ಸ್ ಚೆನ್ನಾಗಿ ಬಂದಿದೆ. ಸೊ ಎಲ್ಲರೂ ಈ ಸಿನಿಮಾನ ಥಿಯೇಟ್ರಲ್ಲೇ ಬಂದು ನೋಡಿ ಅಂತ ನಾನು ಕೇಳ್ಕೊತೀನಿ.
ಆಮೇಲೆ ಇನ್ನೊಂದು Shwetha ಪ್ರಭು ಹಾಡಿರೋ ಫಸ್ಟ್ ಸಾಂಗ್ ತುಂಬ ಚೆನ್ನಾಗಿದೆ, ತುಂಬ ಇಂಪಾಗಿದೆ ಕೇಳಕ್ಕೆ. ಹಾ ಹೌದು.
ಇವನ್ ಯಾರೋ ಇವನ್ ಯಾರು ಇವನ್ ಯಾರೋ ಇವನ್ ಯಾರೋ ಜಾದುಗಾರನೋ ಕಿನ್ನರನೋ ನಗು ಬೀಸಿ ಸಿರಿ ಹಿಡಿವ ಠಾಣೆದಾರನೋ.
ತುಂಬ ಸೂಪರ್ ಆಗಿದೆ. ಎಲ್ಲರೂ ಇದನ್ನು ಪದೇ ಪದೇ ನೋಡಬೇಕಂತ ಸಿನಿಮಾ ಅನಿಸ್ತದೆ. ಶುರುವಿಂದ ಕೊನೆಯವರೆಗೂ ನಮ್ಮ ಅಟೆನ್ಷನ್ ಹಾಗೆ ಗ್ರಾಪ್ ಮಾಡಿ ಇಟ್ಕೊಂಡಿದೆ. ಹಾಡುಗಳೆಲ್ಲ ಕೂಡ ತುಂಬ ಸೂಪರ್ ಆಗಿದೆ, ಪದೇ ಪದೇ ಕೇಳೋಣ ಅನಿಸುತ್ತೆ. ಕ್ಲೈಮ್ಯಾಕ್ಸು ಅಷ್ಟೇ, ನಾವು ಎಕ್ಸ್ಪೆಕ್ಟೇ ಮಾಡೋದಿಲ್ಲ. ಅದಕ್ಕೆ ಇವಾಗ ಆಗಲೇ ಅನೌನ್ಸ್ ಮಾಡಿದ್ದಾರೆ, ಕ್ಲೈಮ್ಯಾಕ್ಸನ್ನು ರಿಲೀವ್ ರಿವ್ಯೂ ಮಾಡಬೇಡಿ ಅಂತ ಹೇಳ್ಬಿಟ್ಟು. ಸೊ ಎಲ್ಲರೂ ನೀವೇ ಬಂದು ನೋಡಿದ್ರೆ ನಿಮಗೆ ಒಳ್ಳೆ ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸ್ ಆಗುತ್ತೆ.